ಯಾದಗಿರಿಯಲ್ಲಿ ಖಾಲಿ ಇರುವಂತಹ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡಲು ಅರ್ಹ ಅಭ್ಯರ್ಥಿಗಳಿಗೆ ಆಫ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದನ್ನು ಅರ್ಜಿ ಹಾಕಬೇಕಾಕತಿ. ಸ್ನೇಹಿತರೆ, ಇಲ್ಲಿ ನೋಡ್ಬಂತು, ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ನೋಟಿಫಿಕೇಶನ್ ಬಿಟ್ಟು ಬಿಟ್ಟಿರ್ತಾರೆ. ಈ ನೋಟಿಫಿಕೇಶನ್ ಒಳಗೆ ನೀವು ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ಏನು ಮತ್ತು ಟೋಟಲ್ ಎಷ್ಟು ಪೋಸ್ಟ್ ಅದಾವೆ ಮತ್ತು ನಿಮಗೆ ಸ್ಯಾಲ್ರಿ ಮಂತ್ಲಿ ನಿಮಗೆ ಸ್ಯಾಲ್ರಿ ಎಷ್ಟು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ ಸ್ನೇಹಿತರೆ. ಮತ್ತು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋಕೆ ಬರ್ರಿ. ಯಾಕಂದ್ರೆ ನಿಮಗೆ ಡೈಲಿ ಜಾಬ್ಸ್ ಬಗ್ಗೆ ಅಥವಾ ಪ್ರತಿಯೊಂದು ಮಾಹಿತಿಗಳ ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಇದರ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು ಸ್ನೇಹಿತರೆ. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಅದ್ರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಯಾಕಂದರೆ ಪಿ ಡಿ ಎಫ್ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ Telegram ಗ್ರೂಪ್ನಲ್ಲಿ ಹಾಕ್ತಾ ಇರ್ತಾನೆ, ನಿಮ್ಗೆ ಡ ನೋಡ್ಕೊಳಕ್ಕೆ ಈಸಿ ಆಕೈತಿ ಸ್ನೇಹಿತರೆ. ಅವತ್ತು ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದು ಒಂದನೇದು ಯಾವುದೇ ರೀತಿಯಾಗಿ ಪರ್ಮನೆಂಟ್ ಹುದ್ದೆಗಳಾಗಿರುವುದಿಲ್ಲ. ಇದು ಟೆಂಪ್ರರಿ ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳಾಗಿರ್ತವೆ. ಇಷ್ಟು ವರ್ಷ ಅಂತ ನಿಮಗೆ ಕೆಲಸದ ಅವಧಿ ಇರ್ತೈತಿ. ಅಷ್ಟು ವರ್ಷ ಆದಮೇಲೆ ನಿಮ್ಮನ್ನ ಕೆಲಸದಿಂದ ತೆಗೆದು ಹಾಕ್ಬೋದು. ಮತ್ತು ಸ್ನೇಹಿತರೆ, ಎಷ್ಟು ವರ್ಷ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದು ವರ್ಷದ ಅವಧಿಗೆ ಅಂದ್ರೆ ನಿಮ್ಗೆ ಒಂದು ವರ್ಷದ ಅವಧಿಯವರೆಗೆ ನಿಮ್ಮ ಒಂದು ವರ್ಷ ಕೆಲಸದಲ್ಲಿ ತೊಡಗಿಸಿಕೊಳ್ತಾರೆ. ಒಂದು ವರ್ಷ ಆದ ಮೇಲೆ ನಿಮಗೆ ಕೆಲಸದಿಂದ ತೆಗೆದು ಹಾಕ್ತಾರೆ. ಮತ್ತು ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮಗೆ ಹದಿನೈದು ಸಾವಿರದ ಒಂದು ನೂರ ಹದಿನಾಲ್ಕು ರೂಪಾಯಿವರೆಗೆ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ವಾಕ್ ಇಂಟರ್ವ್ಯೂ ಹೋಗ್ಬೇಕಾಕೈತಿ. ನಿಮಗೆ ಒಂದನೇದು ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ, ನೇರ ನೇಮಕಾತಿ ಇರ ಇರ್ತೈತಿ. ಇಲ್ಲಿ ನೋಡ್ಬೋದು, ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ವಾಕ್ ಇಂಟರ್ವ್ಯೂ ಹ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆ ಇಷ್ಟು ಟೈಮಿಂಗ್ ಕೊಟ್ಟಿರ್ತಾರೆ. ಇಷ್ಟರೊಳಗೆ ನೀವು ಅದಕ್ಕೆ ಇಂಟರ್ವ್ಯೂಗೆ ಹಾಜರಿರಬೇಕು ಸ್ನೇಹಿತರೆ. ಮತ್ತು ಪ್ಲೇಸ ಮುಂದೆ ತಿಳಿಸ್ಕೊಡ್ತಾನು. ಮತ್ತು ಇಲ್ಲಿ ನೋಡ್ತಾ ಹೋಗೋದಾದರೆ ಒಂದನೇದು ಕ್ವಾಲಿಫಿಕೇಷನ್ ನೋಡ್ಬೋದು. ಇಲ್ಲಿ ಒಂದನೇದು ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಉತ್ತೀರ್ಣ ಹೊಂದಿದವರಿಗೆ ಮಾತ್ರ ಅವಕಾಶ ಇರ್ತೈತಿ. ಸೈನ್ಸ್ ಮಾಡಿದವರು ಇದಕ್ಕೆ ಇಂಟರ್ವ್ಯೂ ಹೋಗ್ಬೋದು. ಅದ್ರ ಜೊತೆಗೆ ಟೋಟಲಾಗಿ ಇಲ್ಲಿ ನೋಡ್ಬೋದು, ಟೋಟಲಾಗಿ ಒಂದು ಪೋಸ್ಟ್ ಇದ್ದಿರ್ತೈತಿ ಸ್ನೇಹಿತರೆ. ಮತ್ತು ಒಂದೇ ಪೋಸ್ಟ್ ಐತಿ ಅಂತ ಯಾರೂ ಹೋಗೋದು ಇರಬೇಡ್ರಿ. ಹಿಂಗೆ ಹಿಂಗೆ ತಿಳ್ಕೊಂಡು ನಾನು ಯಾರೂ ಹೋಗಂಗಿಲ್ಲ ಅಲ್ಲಿ. ಇಲ್ಲಿ ನೋಡ್ಬೋದು, ಹುದ್ದೆ ಹೆಸರು ನೋಡ್ತಾ ಹೋಗೋದಾದರೆ ಇನ್ಸೆಕ್ಟ್ ಕಲೆಕ್ಟರ್ ಅಂದರೆ ಕೀಟ ಸಂಗ್ರಾಹಕರ ಹುದ್ದೆಗೆ ಅರ್ಜಿಗಳನ್ನು ಕರೆದಿರ್ತಾರೆ. ವಯೋಮಿತಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ನಿಮಗೆ ಕನಿಷ್ಠ ಹದಿನೆಂಟು ವರ್ಷ ಆದರೂ ಕೂಡ ಇದಕ್ಕೆ ಹೋಗ್ಬೋದು. ಅದ್ರ ಜೊತೆಗೆ ಗರಿಷ್ಠ ವಯೋಮಿತಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಗರಿಷ್ಠ ವಯೋಮಿತಿ ನಲ್ವತ್ತು ವರ್ಷ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಏಜ್ ರಿಲ್ಯಾಕ್ಷನ್ ಅಂತೂ ಏನೂ ಇರೋಂಗಿಲ್ಲ, ಗರಿಷ್ಠ ನಲ್ವತ್ತು ವರ್ಷ ಅಷ್ಟೇ ಇದ್ದಿರ್ತೈತಿ. ಆಯ್ಕೆ ವಿಧಾನ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮೆರಿಟ್ ಆಧಾರದ ಮೇಲೆ ಅಂದರೆ ನೇರ ಸಂದರ್ಶನದ ಮೂಲ ಮೂಲಕ ಆಯ್ಕೆ ಮಾಡ್ಕೋತಾರೆ. ಯಾವುದೇ ರೀತಿಯ ಎಕ್ಸಾಮ್ ಮತ್ತು ಏನೂ ಇರಂಗಿಲ್ಲ ನಿಮ್ಗೆ. ಇಲ್ಲಿ ನೋಡ್ತಾ ಹೋಗೋದಾದರೆ ನಿಬಂಧನೆಗಳು ನೋಡ್ಕೋಬೋದು. ಇಲ್ಲಿ ಯಾವ ನಿಬಂಧನೆಗಳು ಇರ್ತಾವಂತ ನೋಡ್ಬೋದು. ಇಲ್ಲಿ ನಗರ ಗ್ರಾಮೀಣ ಪ್ರದೇಶಗಳಲ್ಲಿ ಸೊಳ್ಳೆ ಕೀಟಗಳ ಸಂಗ್ರಹಣೆಗಾಗಿ ಮುಂಜಾನೆ ಐದು ಗಂಟೆ ಹಾಗೂ ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಕಾರ್ಯನಿರ್ವಹಿಸುವುದು. ಸಂದರ್ಭಕ್ಕೆ ಅನುಸ ಅನುಸಾರವಾಗಿ ವಾಸ್ತವ್ಯ ಇರಬೇಕು. ಅಂದ್ರೆ ನಿಮ್ಗೆ ವರ್ಕ್ ಇದೆ, ಏನೇನು ವರ್ಕ್ ಇರ್ತೈತಿ, ನೀವು ಏನಾರ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ವರ್ಕ್ಗಳಿವೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ತಿಂಗಳಲ್ಲಿ ಕನಿಷ್ಠ ಹದಿನೈದು ದಿನ ಪ್ರವಾಸ ಮಾಡುವುದು ಕಡ್ಡಾಯವಾಗಿರುತ್ತದೆ. ಹೆಚ್ಚಿನ ವಿವರಗಳನ್ನು ಕಚೇರಿಯಲ್ಲಿ ಪಡೆಯುವುದು. ಮತ್ತು ಗಣಕಯಂತ್ರ ನಿರ್ವಹಣೆಯ ಜ್ಞಾನ ಹೊಂದಿರಬೇಕು, ಅಂದ್ರೆ ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಸದರಿ ಹುದ್ದೆಯು ಗುತ್ತಿಗೆ ಅವಧಿಯ ಸೀಮಿತವಾಗಿದ್ದು ಕಾಯಂ ಎಂದು ಪರಿಗಣಿಸಲಾಗುವುದಿಲ್ಲ. ಅದೇ ರೀತಿಯಾಗಿ ಐದನೇ ನೋಡ್ಬೋದು, ಇಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ಹೆಚ್ಚಿನ ಆದ್ಯತೆ. ಅಂದರೆ ಇಲ್ಲಿ ನೋಡ್ಬೋದು, ಆರೋಗ್ಯ ಇಲಾಖೆಯಲ್ಲಿ ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆ ಡೈರೆಕ್ಟ್ ಸೆಲೆಕ್ಟ್ ಇರ್ತೈತಿ. ಅಂದ್ರೆ ಡೈರೆಕ್ಟ್ ಸೆಲೆಕ್ಟ್ ಇರಂಗಿಲ್ಲ, ಅವ್ರು ಸ್ವಲ್ಪ ಆದ್ಯತೆಯನ್ನು ಹೆಚ್ಚು ಕೊಡ್ತಾರೆ. ಇದು ಒಂದೇದಾತು. ಅದ್ರ ಜೊತೆಗೆ ಎರಡನೇ ನೋಡ್ಬೋದು, ಇಲ್ಲಿ ಸ್ವಯಂ ಸೇವಕರ ಹುದ್ದೆಗಳನ್ನು ಕೂಡ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಮಂತ್ಲಿ ನಿಮ್ಗೆ ಇಷ್ಟಂತ ಇಲ್ಲಿ ನೋಡ್ಬೋದು, ಇಲ್ಲಿ ನೂರು ದಿನಗಳವರೆಗೆ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ, ನೂರು ದಿನಗಳವರೆಗೆ. ಇಲ್ಲಿ ನೋಡ್ಬೋದು, ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳದಾವ ಅಂತ ನೋಡ್ತಾ ಹೋಗೋದಾದರೆ, ಯಾದಗಿರಿಯಲ್ಲಿ ಹತ್ತು ಪೋಸ್ಟ್ಗಳು, ಶೋರಾಪುರದಲ್ಲಿ ಐದು ಪೋಸ್ಟ್ಗಳು, ಶಹಾಪುರದಲ್ಲಿ ಐದು ಪೋಸ್ಟ್ಗಳು. ಟೋಟಲ್ ಆಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಟೋಟಲಾಗಿ ಇಪ್ಪತ್ತು ಪೋಸ್ಟ್ಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದು ಕೂಡ ಪರ್ಮನೆಂಟ್ ಆಗಿರುವುದಿಲ್ಲ, ಕೇವಲ ನೂರು ದಿನ ಅಷ್ಟೇ ಇದು ಹುದ್ದೆ ಇರ್ತೈತಿ. ನೂರು ದಿನ ಆದಮೇಲೆ ನಿಮ್ಮ ಕೆಲಸನ ತೆಗೆದು ಹಾಕ್ತಾರೆ. ಇವ್ರು ನೋಡ್ಬೋದು, ದಿನಕ್ಕೆ ಎಷ್ಟು ನಿಮ್ಮ ಒಂದು ಒಂದು ದಿನಕ್ಕೆ ನಾಲ್ಕುನೂರು ರೂಪಾಯಿ ನಿಮಗೆ ಸ ಮಂತ್ ಸಾರಿ ಒಂದು ದಿನಕ್ಕೆ ನಿಮಗೆ ನಾಲ್ಕುನೂರು ರೂಪಾಯಿ ಸಂಬಳ ಇರ್ತೈತಿ. ಇಲ್ಲಿ ನೋಡ್ಬೋದು, ಹಂಗೆ ನೀವು ನೂರು ದಿನ ಬರ್ತೈತಿ. ಇಲ್ಲಿ ನೋಡ್ಬೋದು, ಇದಕ್ಕೆ ಅರ್ಜಿ ಹಾಕಾಕ ಇಲ್ಲಿ ನೋಡ್ತಾ ಹೋಗೋದಾದರೆ ಎಸ್ ಎಸ್ ಎಲ್ ಸಿ ಪಾಸಾಗಿರಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಇದು ಒಂದು ದಿನಕ್ಕೆ ಕನಿಷ್ಠ ಅರವತ್ತು ಅರವತ್ತೈದು ಆವರಣಗಳು ಅಂದರೆ ಮನೆಗಳು, ಕಚೇರಿ, ಆಸ್ಪತ್ರೆ, ಶಾಲಾ ಕಾಲೇಜು, ವಾಣಿಜ್ಯ ಸಂಕೀರ್ಣಗಳು, ಸಿನಿಮಾ ಹಾಲ್ ಇತ್ಯಾದಿಗಳನ್ನು ಏಡಿಸ್ ಲಾರ್ವಾ ಉತ್ಪತ್ತಿ ತಾಣನಾಶ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ದೈನಂದಿನ ಹಾಜರಿ ಚಟುವಟಿಕೆ ಸಂದರ್ಭದಲ್ಲಿ ಹಾಗೂ ನಿಗದಿತ ವರದಿಗಳನ್ನು ಸಂಬಂಧಪಟ್ಟವರಿಗೆ ಸಲ್ಲಿಸಬೇಕು. ಸದರಿ ಹುದ್ದೆಯು ಕಾಯಂ ಅಥವಾ ಗುತ್ತಿಗೆ ನೌಕರಿ ಎಂದು ಎಂದು ಪರಿಗಣಿಸಲಾಗುವುದಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ಹೆಚ್ಚಿನ ಆದ್ಯತೆ. ಇದು ಯಾರಕ್ಕಪ್ಪ ಅಂತಂದ್ರೆ ಸ್ವಯಂ ಸೇವಕರು ಇದಕ್ಕೆ ಅರ್ಜಿ ಹಾಕ್ತಿರಲ್ಲ, ಇದಕ್ಕೆ ಅರ್ಜಿ ಯಾರು ಹಾಕ್ತಿರಲ್ಲ, ಇದಕ್ಕೆ ವಿದ್ಯಾರ್ಥಿ ಇದೆ. ಇದಕ್ಕೂ ಕೂಡ ನೇರ ನೇಮಕಾತಿ ಇರ್ತೈತಿ, ಯಾವುದೇ ರೀತಿಯಾಗಿ ಎಕ್ಸಾಮ್ ಇರಂಗಿಲ್ಲ, ಸಂದರ್ಶನದ ಮೂಲಕ ಆಯ್ಕೆ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇದಕ್ಕೆ ನಿಮ್ಗೆ ಇಂಟರ್ವ್ಯೂ ಇರ್ತೈತಿ. ಆ ಇಂಟರ್ವ್ಯೂದಂದು ನೋಡು ಟೈಮಿಂಗ್ ಕೂಡ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಐದು ಗಂಟೆ ಒಳಗಾಗಿ ನೀವು ನೇರ ಸಂದರ್ಶನದಲ್ಲಿ ಪಾಲ್ಗೊಳ್ಳಬೇಕು.